ಇವತ್ತು ನಮ್ಮ ರಾಜ್ಯದಲ್ಲಿ ಸಂವಿಧಾನಾತ್ಮಕವಾಗಿ ಕಾರ್ಯಗಳು ನಡೀತಾ ಇದೆಯಾ ರಾಜಭವನದಿಂದ ಅಂತೇಳಿ ಇಡೀ ರಾಜ್ಯದ ಜನತೆ ಯೋಚನೆ ಮಾಡ್ತಕ್ಕಂಥ ಒಂದು ದಿನ ಇದೆ. ಸಿದ್ದರಾಮಯ್ಯನವರು ಈ ರಾಜ್ಯದ ದೇವರಾಜ ಅರಸು ಅವರು ಬಿಟ್ಟ ನಂತರ 5 ವರ್ಷಗಳ ಕಾಲ ನಿರಂತರವಾಗಿ ಆಡಳಿತವನ್ನು ಕೊಟ್ಟಂತವರು, ಮತ್ತೆ ರಾಜ್ಯದ ಜನತೆಗೆ ಏನೆಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬಹುದು ಅದನ್ನೆಲ್ಲ ಕೊಡ್ತಾ ಬಂದ್ರು. ಇದನ್ನ ಸಹಿಸಕ್ಕೆ ಆಗದೆ ಇರ್ತಕ್ಕಂಥ ವಿರೋಧ ಪಕ್ಷದವರು ಬಿಜೆಪಿ ಜೆಡಿಎಸ್ನವರು ತಂತ್ರಗಾರಿಕೆಯನ್ನ ಹೂಡಿ ಇವತ್ತು ರಾಜ್ಯಪಾಲರ ಮೇಲೆ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಪ್ರಭಾವವನ್ನು ಬೀರಿ ಇವತ್ತು ಸಿದ್ದರಾಮಯ್ಯನವರನ್ನ ಅಧಿಕಾರದಿಂದ ಕಿತ್ತೊಗಿಬೇಕು ಅಂತ ಒಂದು ಹುನ್ನಾರ ನಡೀತಾ ಇದೆ. ಇವತ್ತು ನಮಗೆ ಅನಿಸ್ತಾ ಇದೆ, ಈ ಪ್ರತಿಪಕ್ಷಗಳು ಏನಿದ್ದಾರೆ ಇವತ್ತು ರಾಜ್ಯದಲ್ಲಿ, ಇದೇ ಸಿದ್ದರಾಮಯ್ಯನವರು ಮೊನ್ನೆ ಕಳೆದ ವಾರವಷ್ಟೇ ಕನ್ನಡಿಗರಿಗೆ ಖಾಸಗಿಯಲ್ಲಿ ಉದ್ಯೋಗ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಒಂದು ಮಸೂದೆಯನ್ನು ಮನ್ನಣೆ ಮಾಡಬೇಕು ಅನ್ನೋ ಒಂದು ಮಸೂದೆಯನ್ನ ಮಾಡ್ತೀವಿ ಅಂತ ಸಭೆಯಲ್ಲಿ, ವಿಧಾನಸಭೆಯಲ್ಲಿ ಮನ್ನಣೆ ಮಾಡ್ತೀವಿ ಅಂತ ಹೇಳಿ ಸಿದ್ಧಪಡಿಸಿದ್ರು. ಈ ವಿಚಾರವಾಗಿ ಅನೇಕ ಖಾಸಗಿ ಸಂಸ್ಥೆಗಳು ಅದನ್ನ ವಿರೋಧ ಮಾಡಿದ್ರು. ಆದ್ರೆ ಅದ್ರ ಬಗ್ಗೆ ಒಂದು ಮಾತನ್ನು ಆಡದಂತಹ ಇವತ್ತು ವಿರೋಧ ಪಕ್ಷದವರು ಬೆಂಗಳೂರಿಂದ ಮೈಸೂರುವರೆಗೆ ಪಾದಯಾತ್ರೆ ಎಲ್ಲ ಮಾಡಿದ್ರು. ನನ್ಗನ್ಸೋದು ಏನಂತ ಹೇಳಿದ್ರೆ, ಇದೇ ನಾಯಕರು ಇಡೀ ರಾಜ್ಯದಲ್ಲಿ ಇದ್ದಂತ ಅನೇಕ ಜ್ವಲಂತ ಸಮಸ್ಯೆಗಳ ವಿರುದ್ಧವಾಗಿ ಯಾವತ್ತೂ ಕೂಡ ಪಾದಯಾತ್ರೆ ಮಾಡಲಿಲ್ಲ. ಇವತ್ತು ರಾಜಕೀಯದ ಅಧಿಕಾರಕ್ಕಾಗಿ ಇವತ್ತು ಉತ್ತಮವಾಗಿ ಆಡಳಿತನ ಕೊಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯವರ ವಿರುದ್ಧವಾಗಿ ಇವತ್ತು ಈ ರೀತಿಯಾದಂಥ ಷಡ್ಯಂತ್ರ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು 5 ಭಾಗ್ಯಗಳನ್ನು ಕೊಟ್ಟು ಇವತ್ತು ರಾಜ್ಯದ ಜನತೆ ಅವರ ಪರವಾಗಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ದೇವೆ. ಆದ್ರೆ ರಾಜಭವನದಲ್ಲಿ ಇವತ್ತು ಏನಾಗಿದೆ, ಒಬ್ಬ ರಾಜ್ಯಪಾಲರು ಯಾರೋ ಒಬ್ರು ಹೋಗಿ ಅರ್ಜಿ ಕೊಟ್ಟ ತಕ್ಷಣ ಅದನ್ನ ಪರಿಗಣಿಸ್ತಾರೆ ಅಂತ ಹೇಳಿದ್ರೆ, ನಾವು ಇದೇ ಒಕ್ಕೂಟದ ಕನ್ನಡ ಒಕ್ಕೂಟ ವಾಟಾಳ್ ಸಾಹೇಬ್ರ ನೇತೃತ್ವದಲ್ಲಿ ರಾಜಭವನದ ಮುಂದೆ ಕಾವೇರಿ ವಿವಾದ ಇರ್ಬೋದು, ಅಥವಾ ಮಹದಾಯಿ ಇರ್ಬೋದು, ಅಥವಾ ಮೇಕೆದಾಟು ಇರ್ಬೋದು, ಅಥವಾ ಉದ್ಯೋಗದ ವಿಚಾರವಾಗಿ ಅನೇಕ ಹೋರಾಟಗಳನ್ನ ಮಾಡಿದ್ವಿ. ಒಂದು ದಿನ ನಮ್ಮನ್ನ ಕರೆದು ನಿಮ್ಮ ಸಮಸ್ಯೆ ಏನು ಅಂತೇಳಿ ಅವ್ರು ಕೇಳಲಿಲ್ಲ. ಇವತ್ತು ಅವ್ರಿಗೊಂದು ಮಾತು, ರಾಜ್ಯಪಾಲರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಲೋಕಾಯುಕ್ತದಲ್ಲಿ ನೂರಾರು ಸಾವಿರಾರು ಕಡತಗಳು, ಭ್ರಷ್ಟಾಚಾರದ ಕಡತಗಳು ಇದಾವೆ. ಅದು ಎಲ್ಲವನ್ನೂ ನೀವು ತೆಗೆದುಕೊಂಡ್ಬಂದು ಅವರೆಲ್ಲರ ಮೇಲೆ ಕ್ರಮ ಜರುಗಿಸ್ತಕ್ಕಂಥ ತಾಕತ್ತು ನಿಮಗಿದೆಯಾ? ಖಂಡಿತ ಇಲ್ಲ. ಇದೇ ಮುರುಗೇಶ್ ನಿರಾಣಿ ಇರ್ಬೋದು, ಶಶಿಕಲಾ ಜೊಲ್ಲೆ ಇರ್ಬೋದು, ನಮ್ಮ ಆರ್ ಅಶೋಕ್ ಅವರು ಇರ್ಬೋದು, ಇವರು ಜನಾರ್ದನ್ ರೆಡ್ಡಿ ಇರ್ಬೋದು, ಇವರೆಲ್ಲರ ಮೇಲೂ ಕೂಡ ಇವತ್ತು ಪ್ರಾಸಿಕ್ಯೂಷನ್ಗೆ ನೀವು ಅವಕಾಶ ಕೊಡಬೇಕಾಗಿತ್ತು. ನೀವು ನಿಯತ್ತಾಗಿದ್ದಿದ್ರೆ. ನಿಮ್ಮಲ್ಲಿ ಯಾವುದೇ ತರದ ನಿಯತ್ತಿಲ್ಲ. ನೀವು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಇವತ್ತು ನೀವು ಕೆಲಸ ಮಾಡ್ತಾ ಇದ್ರಿ, ಸಂವಿಧಾನಕ್ಕೆ ವಿರೋಧವಾದಂತ ಕೆಲಸವನ್ನು ಮಾಡ್ತಾ ಇದ್ರಿ. ಹಾಗಾಗಿ ನೀವು ಕರ್ನಾಟಕದಲ್ಲಿ ಇರೋದಕ್ಕೆ ಅವಕಾಶನೇ ಇಲ್ಲ. ಹಾಗಾಗಿ ದಯವಿಟ್ಟು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೀವಿ. ಇಂಥ ಗುಲಾಮಗಿರಿ ರಾಜ್ಯಪಾಲ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬೇಡ. ಹಾಗಾಗಿ ಇವತ್ತು ಕನ್ನಡ ಒಕ್ಕೂಟ ರಾಜ್ಯಪಾಲರ ನಡೆಯನ್ನ ವಿರೋಧ ಮಾಡ್ತಾ ಇದೆ. ಇವತ್ತು ಈ ರಾಜ್ಯದಲ್ಲಿ ಎಲ್ಲರೂ ಕೂಡ ಇವತ್ತು ಮಳೆಯಿಂದ ಅನೇಕ ಬೆಳೆ ಹಾಳಾಗಿದೆ ಮತ್ತು ಜನರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಅದ್ರ ವಿಚಾರವಾಗಿ ಕೂಡ ಇವತ್ತು ರಾಜ್ಯಪಾಲರು ಕೇಂದ್ರ ಸರ್ಕಾರದ ಗಮನ ಸೆಳೆಯಬೇಕಾಗಿತ್ತು, ಅದು ಮಾಡಲಿಲ್ಲ. ಹಾಗಾಗಿ ರಾಜ್ಯಪಾಲರ ನಡೆಯನ್ನ ನಾವು ಖಂಡಿತವಾಗೂ ಕನ್ನಡ ಒಕ್ಕೂಟ ವಿರೋಧ ಮಾಡ್ತೀವಿ. ಮುಂದಿನ ಹೋರಾಟದ ಬಗ್ಗೆ ನಮ್ಮ VatalNagaraj ಸಾಹೇಬರು ಹೇಳ್ತಾರೆ.